ಪ್ರಾಚೀನ ದೇವಸ್ಥಾನಗಳು ಎಲ್ಲೇ ಕಾಣಿಸಿದ್ರು ಕೂಡ ಈ ರೀತಿ ಅಗದು ಹಾಳು ಮಾಡಾಕ್ತಾರೆ. ನೋಡಿ, ಇಲ್ಲಿ ದೇವಸ್ಥಾನದ ಗರ್ಭಗುಡಿಯಲ್ಲಿದ್ದಂತಹ ಲಿಂಗ ಭಾಗವನ್ನು ಕೂಡ ಪಾಣಿಪೀಠವನ್ನು ಎತ್ತಿ ಹೊರಗಡೆ ಬಿಸಾಕಿದ್ದಾರೆ. ಈ ದೇವಸ್ಥಾನದ ಬಹುಪಾಲು ಗೋಡೆಗಳೆಲ್ಲ ಬಿದ್ದೋಗಿದ್ದಾವೆ. ಸೊ ಇಲ್ಲಿ ಕಾಣಿಸ್ತಾ ಇರೋದು ವಿಶಾಲವಾದ ರಂಗಮಂಟಪ ಅಥವಾ ನವರಂಗ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಕೇರ್ಪೇಟೆ ತಾಲೂಕು ಕಿಕ್ಕೇರಿನಲ್ಲಿ ಬ್ರಹ್ಮೇಶ್ವರ ದೇವಸ್ಥಾನ ನಿಮಗೆಲ್ಲ ಗೊತ್ತಿರ್ಬೋದು. ಇವರಲ್ಲಿ ಲಕ್ಷ್ಮೀ ನರಸಿಂಹ, ಯೋಗ ನರಸಿಂಹ ಮತ್ತು ಪಾಳ್ಬಿದ್ದ ಜನಾರ್ದನ ಸ್ವಾಮಿ ದೇವಸ್ಥಾನ ಇದೆ. ಆದರೆ ತುಂಬ ಜನಕ್ಕೆ ಗೊತ್ತಿಲ್ಲದಿರೋ ಇನ್ನೊಂದು ದೇವಸ್ಥಾನ ಕೆರೆ ಏರಿ ಹಿಂಭಾಗದಲ್ಲಿದೆ. ಕೆರೆ ಏರಿ ಹತ್ಕೊಂಡ್ಬಂದು ಸ್ವಲ್ಪ ಸುಸ್ತಾಗಿದೆ. ನೋಡಿ, ನಾನು ಹಿಂಭಾಗದಲ್ಲಿ ನೋಡ್ತಾ ಇದ್ದೀರಾ, ಇದು ಕಿಕ್ಕೇರಿಯ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಕೂಡ ತುಂಬ ಪಾಳ್ಬಿದ್ದಿರೋ ಸ್ಥಿತಿನಲ್ಲಿದೆ. ಬನ್ನಿ, ದೇವಸ್ಥಾನ ಹೇಗಿದೆ ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ ನೋಡಿ, ಕಿಕ್ಕೇರಿ ಕೆರೆ ಹತ್ರ, ಕೆರೆ ಹಿಂಭಾಗದಲ್ಲಿ, ಅದೇ ಕೆರೆ ಏರಿ ಮೇಲೆ ಬರಬೇಕು ಊರೊಳಗಡೆಯಿಂದ ಬಂದರೆ ನಿಮಗೆ ಈ ಬಾಳೆ ತೋಟ, ತೆಂಗಿನ ತೋಟ ಪಕ್ಕದಲ್ಲಿ ಒಂದು ಪಾಳ್ಬಿದ್ದಿರೋ ದೇವಸ್ಥಾನ ಕಾಣಿಸುತ್ತೆ. ನೋಡಿ, ಇದು ಮಲ್ಲೇಶ್ವರ ದೇವಸ್ಥಾನ ಅಂತ ಕರೀತಾರೆ. ಈ ದೇವಸ್ಥಾನದ ಬಹುಪಾಲು ಗೋಡೆಗಳೆಲ್ಲ ಬಿದ್ದೋಗಿದ್ದಾವೆ. ಸೊ ಇಲ್ಲಿ ಕಾಣಿಸ್ತಾ ಇರೋದು ವಿಶಾಲವಾದ ರಂಗಮಂಟಪ ಅಥವಾ ನವರಂಗ. ಇಲ್ಲಿ ಎಷ್ಟೊಂದು ಕಂಬಗಳಿದಾವೆ ಅಂತ ಹೇಳಿದ್ರೆ ಇಲ್ಲೊಂದು ಶಾಸನ ಕೂಡ ಇದೆ ನಮಗೆ. ಆ ಶಾಸನ ಬಿಟ್ಟರೆ ಈ ಭಾಗದಲ್ಲಿ ಇನ್ನೊಂದು ಶಾಸನ ಇದೆ. ಅದು ಬಿಟ್ಟರೆ ದೇವಸ್ಥಾನದ ಒಳಭಾಗ ಎಷ್ಟು ದುಸ್ಥಿತಿಯಲ್ಲಿದೆ ಅಂತ ಹೇಳಿದ್ರೆ ಸ್ನೇಹಿತರೆ, ಯಾವುದೇ ದೇವಸ್ಥಾನಕ್ಕೆ ಹೋದರೂ ಈ ಕಳ್ಳರ ಹಾವಳಿ ಮಾತ್ರ ತುಂಬ ಜಾಸ್ತಿ ಆಗ್ಬಿಟ್ಟಿದೆ. ನೋಡಿ, ನಿಧಿಗಾಗಿ ಅಗದು ಹಾಳು ಮಾಡಿರುವಂಥದ್ದು. ನೋಡಿ, ಇಲ್ಲೊಂದು ಕಡೆ ನಿಧಿಗೋಸ್ಕರ ಅಗ್ದಿದ್ದಾರೆ, ಮತ್ತು ದೇವಸ್ಥಾನದ ಒಳಭಾಗದಲ್ಲಿ ಕೂಡ ಅಗ್ದಿದ್ದಾರೆ. ಎಷ್ಟು ಎಂಥ ದುಷ್ಟ ಜನ ಇರ್ತಾರೆ ಅಂತ ಹೇಳಿದ್ರೆ, ಪ್ರಾಚೀನ ದೇವಸ್ಥಾನಗಳು ಎಲ್ಲೇ ಕಾಣಿಸಿದ್ರು ಕೂಡ ಈ ರೀತಿ ಅಗದು ಹಾಳು ಮಾಡಾಕ್ತಾರೆ. ನೋಡಿ, ಇಲ್ಲಿ ದೇವಸ್ಥಾನದ ಗರ್ಭಗುಡಿಯಲ್ಲಿದ್ದಂತಹ ಲಿಂಗ ಭಾಗವನ್ನು ಕೂಡ ಪಾಣಿಪೀಠವನ್ನು ಎತ್ತಿ ಹೊರಗಡೆ ಬಿಸಾಕಿದ್ದಾರೆ. ನೋಡಿ, ಎಂಥ ಒಂದು ದೇವಸ್ಥಾನ. ಈ ದೇವಸ್ಥಾನವನ್ನು ಈ ರೀತಿಯಾಗಿ ಕಳ್ಳರು ಪಾಳು ಮಾಡಾಕಿದ್ದಾರೆ. ಫ್ರೆಂಡ್ಸ್, ನೀವು ನೋಡಿದ್ದು ಕಿಕ್ಕೇರಿಯ ಪಾಳು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಎಂಥ ಸ್ಥಿತಿನಲ್ಲಿದೆ ಅಂತ ಹೇಳಿದ್ರೆ ನನಗಂತೂ ತುಂಬಾನೇ ಬೇಜಾರಾಯಿತು. ನಿಧಿಗೋಸ್ಕರ ಇಲ್ಲೆಲ್ಲ ಅಗದು ಹಾಳು ಮಾಡಾಕಿದ್ದಾರೆ. ದೇವಸ್ಥಾನ ಕೂಡ ಹಾಳಾಗಿದೆ. ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಈ ಒಂದು ದೇವಸ್ಥಾನವನ್ನು ಕಾಪಾಡಿ. ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥ ಒಂದು ದೇವಸ್ಥಾನ ಇದು. ಅಷ್ಟು ತುಂಬ ದುಸ್ಥಿತಿಗೆ ತಲುಪಿಬಿಟ್ಟಿದೆ. ರಿಪೇರಿ ಮಾಡಲೇಬೇಕು ಇದನ್ನು ಅಂತ ಒಂದು ಸ್ಥಿತಿನಲ್ಲಿದೆ. ದಯವಿಟ್ಟು ಈ ಒಂದು ದೇವಸ್ಥಾನವನ್ನು ಕಾಪಾಡ್ತೀರಾ ಅನ್ನೋ ಒಂದು ಭರವಸೆ ಮೇಲೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮೂರಲ್ಲೂ ಈ ಥರದ ದೇವಸ್ಥಾನಗಳಿರ್ಬೋದು, ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಅಲ್ಲೂ ಬಂದು ಈ ರೀತಿಯ ಒಂದು ವಿಡಿಯೋವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತೇನೆ. ಹೀಗೆ ನೋಡ್ತಾ ಇರಿ Just Kannadiga YouTube channel. ನಮಸ್ಕಾರ.